ವೃಶ್ಚಿಕ ರಾಶಿಯವರು ಈ ವರ್ಷ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಬಹಳ ಜಾಗ್ರತೆಯನ್ನು ವಹಿಸಬೇಕು. ನೀವು ಸುರಕ್ಷಿತವಾಗಿರಿ, ಇನ್ನೊಬ್ಬರನ್ನು ಸುರಕ್ಷಿತವಾಗಿರಲಿಕ್ಕೆ ಜಾಗ್ರತೆಯನ್ನು ವಹಿಸ್ರಿ. ಬಂಧನದಲ್ಲಿರುವಂಥ ಪ್ರಸಂಗ ನಿಮಗೆ ಎದುರಾಗ್ತದೆ. ದೇಹ ಸೌಖ್ಯ ನಿಮ್ಗೆ ಆಗೋದಿಲ್ಲ. ಅನೇಕ ರೋಗಗಳಿಂದ ನೀವು ಬಳಲ್ತೀರಿ. ಪುತ್ರರಿಂದ, ನಿಮ್ಮ ಮಕ್ಕಳಿಂದಲೇ ನೀವು ತೊಂದರೆಯನ್ನು ಅನುಭವಿಸುವಂತಹ ಪ್ರಸಂಗ ಬಹಳ ನಿಮಗೆ ಎದುರಾಗ್ತವೆ. ಆಸ್ತಿಯ ವಿಚಾರದಲ್ಲಿ ಗೊಂದಲಗಳು, ಆಸ್ತಿಯ ವಿಚಾರದಲ್ಲಿ ಪರಸ್ಪರ ಆಂತರಿಕ ಕಲಹಗಳು, ಅಣ್ಣ ತಮ್ಮಂದಿರೊಡನೆ ಜಗಳಗಳು ಉಂಟಾಗ್ತವೆ. ಪತ್ನಿಯ ಆರೋಗ್ಯದಲ್ಲಿ ಸಮಸ್ಯೆಗಳು, ಆನಂತರ ಆ ಪತ್ನಿಗೆ ಅನೇಕ ಕಷ್ಟಗಳು ಬರ್ತವೆ. ಹೀಗಾಗಿ ಕಷ್ಟಗಳು ಬಂದಾಗ ಮಹಾಮೃತ್ಯುಂಜಯ ಜಪವನ್ನು ಮಾಡುವುದನ್ನು ನೀವು ಮರಿಬಾರದು. ವಾಯುಗತವಾಗಿರುವಂಥ ರೋಗಗಳ ಕಾಟ ಹೆಚ್ಚಿರೋದ್ರಿಂದ ಹೊಟ್ಟೆಯಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಅತ್ಯಂತ ಉಲ್ಬಣಗೊಳ್ಳುವಂತಹ ಸಾಧ್ಯತೆಗಳಿರ್ತವೆ. ಹಾಗಾಗಿ ಅದಕ್ಕೆ ಸಂಬಂಧಿಸಿರುವಂತಹ ಆಹಾರವನ್ನು ಮಿತವಾಗಿ ಬಳಸಬೇಕು. ಆನಂತರ ನಿಮ್ಮ ಹೊಟ್ಟೆಯ ಆರೋಗ್ಯವನ್ನು ಸರಿಯಾಗಿ ಕಾಪಾಡಿಕೊಳ್ಬೇಕು. ದುಷ್ಟರ ಸಂಘದಿಂದ ದೂರವಿರಿ. ಭೂ ವಿವಾದ ನಿಮಗಾಗಬಹುದು. ಹಾಗಾಗಿ ಭೂ ವಿವಾದಗಳಲ್ಲಿ ಜಾಗೃತೆಯಿಂದ ನಿರ್ಧಾರವನ್ನು ತೆಗೆದುಕೊಳ್ತಾ ಇರಿ. ಸ್ತ್ರೀಯರಿಂದ ನಿಮಗೆ ಹಾನಿಯಾಗ್ತದೆ, ಹಾಗಾಗಿ ಸ್ತ್ರೀಯರಿಂದ ಜಾಗೃತವಾಗಿರಿ. ಇವೆಲ್ಲ ದೋಷಗಳ ನಿವಾರಣೆ ಆಗಬೇಕಾಗಿತ್ತು ಅಂದರೆ ನೀವು ಮುಖ್ಯವಾಗಿ ಗುರು ಅಷ್ಟೋತ್ತರಗಳನ್ನ ಪಠಿಸಬೇಕು. ಪುಣ್ಯ ನದಿ ತೀರ್ಥಗಳ ಸ್ನಾನವನ್ನು ಮಾಡಬೇಕು. ದಿನನಿತ್ಯವೂ ತಂದೆ ತಾಯಿಯರ ಪಾದಗಳಿಗೆ ಹನಿಮುಟ್ಟಿ ನಮಸ್ಕಾರವನ್ನು ಮಾಡಿದ್ದೆ ಆದರೆ ಈ ರಾಶಿಯಲ್ಲಿರುವಂತಹ ದೋಷಗಳು ಕಡಿಮೆಯಾಗಲಿಕ್ಕೆ ಸಾಧ್ಯವಾಗ್ತದೆ.